ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪಿನ ವಿಡಿಯೋವನ್ನು ನಾನು ತಮಗೆ ತೋರಿಸ್ತಾ ಬರ್ತೀನಂತೆ. ಮತ್ತು ನಿನ್ನೆ ನಾನು ಟಿ ಇ ಟಿ ಬಗ್ಗೆ ವಿಡಿಯೋ ಮಾಡಿದಾಗ ಭಾಳಷ್ಟು ಜನರು ಕಮೆಂಟ್ ಮಾಡಿದರು. ಹೀಗಾಗಿ ಅವರೊಂದು ಕಮೆಂಟಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಡೌಟ್ಗಳು ಸಹಿತ ನನಗೆ ವೈಯಕ್ತಿಕವಾಗಿ ಕಾಲ್ ಮಾಡಿದರು. ಹೀಗಾಗಿ ಆ ಸಮಸ್ಯೆಗಳನ್ನು ಸಹಿತ ನಾನಿಲ್ಲಿ ಹೇಳ್ತಾ ಬರ್ತೇನೆ. ಮೊದಲಿಗೆ ನೀವು ಆ ಸುಪ್ರೀಂ ಕೋರ್ಟ್ ತೀರ್ಪಿನ ಒಂದು ವಿಡಿಯೋವನ್ನು ಕರೆಕ್ಟಾಗಿ ಕೇಳಿ. ಅಲ್ಲಿ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ, ಎರಡು ವರ್ಷದ ಒಳಗಾಗಿ ನೀವು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು, ಇಲ್ಲದೇ ಇದ್ದರೆ ನೀವು ರಿಟೈರ್ಮೆಂಟನ್ನು ತಗೋಬೇಕಾಗತ್ತೆ ಅಂತ ಹೇಳ್ತಾರೆ. ಆ ವಿಡಿಯೋವನ್ನು ಸ್ವಲ್ಪ ಸ್ಪಷ್ಟವಾಗಿ ಕೇಳಿ.
Recruited prior to enactment of the R T E Act and having more than five years to retire on superannuation are concerned, they shall be under an obligation to qualify the TET within two years from date in order to continue in service. If any of such teachers fail to qualify the TET within the time that we have allowed, they shall have to quit service. They may be compulsorily retired and paid whatever terminal benefits they are entitled to. We add a rider that to qualify for the terminal benefits, such teachers must have put in the qualifying period of service in accordance with the rules. If any teacher has not put in the qualifying service and there is some deficiency, his case may be considered by the appropriate department in the government upon a representation being made by him. With the aforesaid modification of the impugned judgments and orders, there are several appeals which have been disposed of on the above terms. These are civil appeals one three eight nine, nine zero, nine one, nine three, nine five to ninety-nine, fourteen zero one, fourteen zero three, fourteen zero four to fourteen hundred ten of twenty twenty-five.
Okay, ಈ ವಿಡಿಯೋವನ್ನು ಸ್ಪಷ್ಟವಾಗಿ ಕೇಳಿಬಿಟ್ಟಿದ್ರೆ ಅವ್ರು ಹೇಳ್ತಾರೆ, ಎರಡು ವರ್ಷದ ಒಳಗಾಗಿ ನೀವು ಟಿ ಇ ಟಿ ಪಾಸ್ ಮಾಡ್ಕೊಳ್ಳೋದಿದ್ರೆ ಕಂಟಿನ್ಯೂ ಆಗಿ ರಿಟೈರ್ಮೆಂಟನ್ನು ಕೊಡ್ತಾರಂತೆ, ಸ್ವಯಂ ನಿವೃತ್ತಿಯನ್ನು ತಗೋಬೇಕು ಅಂಥೇಳಿ ಅವರು ಹೇಳ್ತಾ ಬರ್ತಾರೆ. ಓಕೆ, ಇಲ್ಲಿ ಸ್ಪಷ್ಟವಾಗಿ ಅವರು ತೀರ್ಪಿನ ಅನ್ವಯ ಮತ್ತು ನನಗೆ ಒಂದು ಕಮೆಂಟ್ ಬಂದ ಪ್ರಕಾರ ಭಾಳಷ್ಟು ಕಮೆಂಟ್ಗಳು ಬಂದಿದ್ದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಟಿ ಇ ಟಿ ಗುಂಪನ್ನು ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಏನು ಈ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿತ್ತು. ಇಲ್ಲಿ ತಮ್ಗೆ ಗೊತ್ತಿದೆ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಸರ್ಕಾರದವರು ಇದಕ್ಕೆ ಅಬ್ಜೆಕ್ಷನನ್ನು ಹೋಗಿದ್ದರು. ಹೀಗಾಗಿ ಈ ತೀರ್ಪು ಬರೀ ಮಹಾರಾಷ್ಟ್ರ ಮತ್ತು ತಮಿಳುನಾಡಿಗೆ ಮಾತ್ರ ಸೀಮಿತ ಅನ್ನೋಣ ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ಉತ್ತರ ಏನು ಅಂತಂದರೆ, ಈ ತೀರ್ಪು ಏನಿದೆಯಲ್ಲ, ದೇಶಾದ್ಯಂತ ಇರುವಂಥ ಲಕ್ಷಾಂತರ ಶಿಕ್ಷಕರ ಉದ್ಯೋಗ ಮತ್ತು ಬಡ್ತಿಯ ಮೇಲೆ ಪರಿಣಾಮವನ್ನು ಬೀರಲಿದೆ ಅಂತ ಹೇಳ್ತಾರೆ. ಅಂದರೆ ಇದು ಬರೀ ಮಹಾರಾಷ್ಟ್ರ ಮತ್ತು ತಮಿಳುನಾಡಿಗೆ ಮಾತ್ರ ಅಲ್ಲ, ಇದು ದೇಶಾದ್ಯಂತ ಬರುವಂಥ ಟೋ ಟೋಟಲಿ ಮೂವತ್ತೇನು ಇಪ್ಪತ್ತೊಂಬತ್ತು ರಾಜ್ಯಗಳು ಏನು ಬರ್ತಾವ, ಆ ರಾಜ್ಯದ ಲಕ್ಷಾಂತರ ಶಿಕ್ಷಕರು, ಅದರಲ್ಲಿಯೂ ಸಹಿತ ಏನಿದೆ ಉದ್ಯೋಗ ಮತ್ತು ಬಡ್ತಿ ಅಂತ ಕೊಡ್ತಾರೆ. ಉದ್ಯೋಗ ಅಂತಂದರೆ ಅವರು ಕಡ್ಡಾಯವಾಗಿ ಎರಡು ವರ್ಷದೊಳಗಾಗಿ ಟಿ ಇ ಟಿಯನ್ನು ಮಾಡ್ಕೋಬೇಕು, ಇಲ್ಲದೇ ಇದ್ದರೆ ಉದ್ಯೋಗವನ್ನು ಕಳೆದುಕೊಳ್ತಾರೆ. ಅಕಸ್ಮಾತ್ ಏನಾದರೂ ಅವರು ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳೋದಿದ್ರೆ ಬ ಬಡ್ತಿಯನ್ನು ಸಹಿತ ತಗೊಳ್ಳಿಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ವಯಸ್ಸ ವರ್ಷವನ್ನು ಕೊಡ್ತಾ ಬರ್ತಾರೆ. ಮತ್ತು ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲೇನು ಹೇಳ್ತಾ ಬರ್ತಾರೆ ಅಂತ ನೋಡ್ತಾ ನೋಡ್ಬೋದು. ಇಲ್ಲಿ ಈ ಶಿಕ್ಷಕರ ಏನು ಭಾರತ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದ್ದು, ಟಿ ಇ ಟಿ ಪರೀಕ್ಷೆ ಕಡ್ಡಾಯಗೊಳಿಸಿರುವ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ಮಹತ್ವದ ತೀರ್ಪನ್ನು ನೀಡಿದೆ. ಈ ನಿರ್ಧಾರ ನಿರ್ದಿಷ್ಟವಾಗಿ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳು ಮತ್ತು ಸೇವೆಯಲ್ಲಿರುವಂಥ ಶಿಕ್ಷಕರಿಗೆ ಬಹಳ ಮುಖ್ಯವಾಗಿದೆ. ಯಾಕಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ, ಇದನ್ನು ಅವ್ರು ಏನು ಮಾಡ್ತಾರೆ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಲ್ಲಿ ಟಿ ಇ ಟಿ ಇಲ್ಲ, ಹಿಂದೂ ಇರಲಿಲ್ಲ ಮೊದಲೇ. ಹಿಂದ್ಗಡೆ ಎರಡು ಸಾವಿರ ಎರಡು ಸಾವಿರದ ಒಂಬತ್ತರಿಂದನೂ ಸಹಿತ ನೇಮಕಾತಿ ಪ್ರಕ್ರಿಯೆಯಲ್ಲಿ ಟಿ ಇ ಟಿ ಇರಲಿಲ್ಲ. ಯಾಕಂತಂದರೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಸಂವಿಧಾನದ ಮೂವತ್ತನೇ ಆರ್ಟಿಕಲ್ ಪ್ರಕಾರ ಅವರಿಗೆ ಆದಂಥ ಒಂದು ಧಾರ್ಮಿಕ ಹಕ್ಕಿದೆ. ಹೀಗಾಗಿ ಅವುಗಳನ್ನು ಹೊರತುಪಡಿಸಿದರು. ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಇದು ತಪ್ಪು ಅಂಥೇಳಿ ಈಗಿನ ಒಂದು ಏನು ತೀರ್ಪಿನಲ್ಲಿ ಡಿಸೈಡ್ ಮಾಡಿಕೊಂಡು ಅದನ್ನು ಸಂವಿಧಾನ ಪೀಠಕ್ಕೆ ಕಳಿಸಿದ್ದಾರೆ. ಓಕೆ, ಇದು ಸ್ವಲ್ಪ ಗಮನ ಇರಲಿ. ನೆಕ್ಸ್ಟ್ ಈ ಪ್ರಕರಣದಲ್ಲಿ ಏನೆಂದು ಮತ್ತು ನ್ಯಾಯ ಏನೇನು ಡಿಸಿಷನ್ ಆಯಿತು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದ್ರೆ ನೋಡಲಿ, ಪ್ರಕರಣದಲ್ಲಿ ಬಾಂಬೆ ಮತ್ತು ಮದ್ರಾಸ್ ಹೈಕೋರ್ಟ್ಗಳ ತೀರ್ಪುಗಳನ್ನು ಪ್ರಶ್ನಿಸಲಾಯಿತು. ಬಾಂಬೆ ಮತ್ತು ಹೈಕೋರ್ಟ್ ಏನು ಹೈಕೋರ್ಟ್ಗಳು ನೀಡಿದಂಥ ತೀರ್ಪಿಗೆ ಸಂಬಂಧಪಟ್ಟಂತೆ ಫಸ್ಟ್ ನೋಡ್ತಾ ಬರೋದಾಗಿತ್ತು, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಲ್ಲಿ ಟಿ ಇ ಟಿ ತೇರ್ಗಡೆ ಯಾಗದ ಶಿಕ್ಷಕರನ್ನು ನೇಮಿಸಲು ಅನುಮತಿ ದೊರೆಯುತ್ತಿರಲಿಲ್ಲ. ಅಂದರೆ ಅವರಿಗೆ ಟಿ ಇ ಟಿ ಮೊದಲ ರಾಜ್ಯ ಸರ್ಕಾರಗಳು ಆ ರೀತಿ ನಿರ್ಧಾರ ಮಾಡಿತ್ತು. ಓಕೆ, ಟಿ ಇ ಟಿ ಏನು ಪಾಸ್ ಆಗಬೇಕು ಅನ್ನುವಂಥದ್ದಿತ್ತು, ಅಲ್ಲಿ ಅದನ್ನು ಮಾಡಿದರು. ನೆಕ್ಸ್ಟು ರಾಜ್ಯ ಸರ್ಕಾರಗಳು ಅವರ ಪ ಪ್ರಕಾರ ಟಿ ಇ ಟಿ ಅಲ್ಪಸಂಖ್ಯಾತ ಮತ್ತು ಅಲ್ಪಸಂಖ್ಯಾತವಲ್ಲದ ಎರಡು ಶಿಕ್ಷಣ ಸಂಸ್ಥೆಗಳ ನೇಮಕಾತಿಗೆ ಕಡ್ಡಾಯವಾಗಿತ್ತು. ಇಲ್ಲೇನಾಗುತ್ತೆ, ಟಿ ಇ ಟಿ ಅನ್ನೋದು ಕಾಮನ್ ಆಗಿ ತಂದಿರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಈ ಅಲ್ಪಸಂಖ್ಯಾತ ಶಿಕ್ಷಣ ಹಕ್ಕು ಅಂತ ಒಂದು ಪ್ರಶ್ನೆ ಬಂದಾಗ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಾರೆ. ನೆಕ್ಸ್ಟು ಶಿಕ್ಷಕರು ಏನು ಎರಡು ಸಾವಿರದ ಒಂಬತ್ತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಮೂಲಕ ಮೊದಲು ಬಡ್ತಿಯಾಗಿತ್ತು. ಬಡ್ತಿಗೆ ಟಿ ಇ ಟಿ ಕಡ್ಡಾಯವಾಗಿರಬಾರ್ದು ಎಂದು ಅವ್ರ ಬೇಡಿಕೆ ಆಗಿತ್ತು. ಒಂದು ಟಿ ಇ ಟಿ ಬೇಡ, ಬಡ್ತಿಗೆ ಟಿ ಇ ಟಿ ಬೇಡ ಅಂತಿತ್ತು. ಬಟ್ ಈಗ ಬಡ್ತಿಗೂ ಮತ್ತು ಕೆಲಸದಿಂದ ಮುಂದುವರಿಬೇಕಾಗಿತ್ತು ಅಂದರೆ ಟಿ ಇ ಟಿನ ಕಡ್ಡಾಯ ಅಂಥೇಳಿ ಹೇಳಿದ್ದಾರೆ. ಹೀಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇದು ಒಂದು ಅರ್ಹತಾ ಪರೀಕ್ಷೆ. ಓಕೆ, ಕನಿಷ್ಠ ಅರ್ಹತೆಯನ್ನು ನಿಗದಿಪಡಿಸಲಾಗಿದೆ. ಅಂದರೆ ಕನಿಷ್ಠ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಎಲಿಜಿಬಿಲಿಟಿ ಅಲ್ಲ, ಇದು ಕ್ವಾಲಿಫಿಕೇಷನ್ ಅಂತೇಳಿ ಕನ್ ಕನ್ಸಿಡ್ರ್ ಮಾಡಿರಿ, ಅರ್ಹತೆ ಅಂತೇಳಿ ಕನ್ಸಿಡರ್ ಮಾಡಿರಿ ಅಂತ ಹೇಳ್ತಾರೆ. ಹೀಗಾಗಿ ಹಿಂದೆ ಯಾರು ಟಿ ಸಿ ಎಚ್ ಮಾಡಿದವರು ಇದ್ರಲ್ಲ, T C H plus T C S plus T E T ಆಗಬೇಕು, ಡಿ ಎಡ್ ಮಾಡಿದವರು D Ed plus T E T ಆಗಬೇಕು ಅಂತೇಳಿ ಪ್ರೆಸೆಂಟ್ಲಿ ರೂಲ್ಸ್ ಹೇಳ್ತಾ ಬರ್ತಾ ಇದೆ. Just T C H D Ed ಇಲ್ಲ, ಜಸ್ಟ್ ಇದು ಎಲಿಜಿಬಿಲಿಟಿ ಪರೀಕ್ಷೆ ಅಲ್ಲ, ಇದೊಂದು ಕ್ವಾಲಿಫಿಕೇಷನ್ ಅಂತ ಹೇಳ್ತಾ ಬರ್ತಾರೆ. ಇಲ್ಲಿ ಮಹತ್ವದ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಯಾವುದು Prabhati education and cultural trust ವಿರುದ್ಧ ಭಾರತ ಸರ್ಕಾರ ಇವೇನಿತ್ತಲ್ಲ, ಈ ಒಂದು ತೀರ್ಪಿಗೆ ಬದ್ಧವಾಗಿ ಕೆಲವೊಂದಿಷ್ಟು ಸಂಶಯಾಸ್ಪದವಾದಂಥ ಇದನ್ನು ಕೊಡ್ತಾ ಬರುತ್ತೆ. ಏನು ಅಂತಂದರೆ, ಗುಣಮಟ್ಟವನ್ನು, ಶಿಕ್ಷಕರ ಗುಣಮಟ್ಟವನ್ನು ಹೆಚ್ಚು ಮಾಡಬೇಕಾಗುತ್ತೆ. ಆರ್ ಟಿ ಐ ಅಡಿಯಲ್ಲಿ ಏನಾಗುತ್ತೆ, ಇದು ವಿದ್ಯಾರ್ಥಿಯ ಒಂದು ಶಿಕ್ಷ ಶೈಕ್ಷಣಿಕ ಹಕ್ಕಾಗಿರ್ತದೆ. ಶೈಕ್ಷಣಿಕ ಹಕ್ಕು ಅಂದ ತಕ್ಷಣ ನಮಗೆ ಎರಡು ಭಾಗಗಳಾಗಿರ್ತದೆ. ಉತ್ತಮ ಗುಣಮಟ್ಟದ ಶಾಲೆಗಳನ್ನು ಕೊಡಬೇಕು, ಉತ್ತಮ ಗುಣಮಟ್ಟದ ಶಿಕ್ಷಕರನ್ನು ಕೊಡಬೇಕು. ಬಿಲ್ಡಿಂಗು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಇದು ಸರ್ಕಾರದ ಕೆಲಸ ಆಗುತ್ತೆ, ಹಣನೂ ಖರ್ಚು ಮಾಡಿರ್ತಾರೆ. ಬಟ್ ಶಿಕ್ಷಕರ ವಿಷಯಕ್ಕೆ ಬಂದಾಗ ನಾವು just T C H, D Ed, B Ed ಸರಿ ಆಗೋದಿಲ್ಲ. ಇದಕ್ಕೆ ಸರಿಯಾದಂಥ ಕ್ವಾಲಿಫೈಡು ಅರ್ಹ ಅರ್ಹ ಹೊಂದಿದಂಥ ಶಿಕ್ಷಕರು ಬೇಕು ಅಂತೇಳಿ ಟಿ ಇ ಟಿಯನ್ನು ಎನ್ ಸಿ ಟಿದವರು ಎರಡು ಸಾವಿರದ ಹನ್ನೊಂದರಿಂದ ಪ್ರಾರಂಭ ಮಾಡ್ತಾರೆ. ಸಿ ಟಿ ಇ ಟಿ ಅಥವಾ ಎನ್ ಸಿ ಟಿಯನ್ನು ಪ್ರಾರಂಭ ಮಾಡ್ತಾರೆ. ಈಗೇನಾಗಿದೆ, ಆ ಟಿ ಇ ಟಿ ಅಥವಾ ಸಿ ಟಿ ಇ ಟಿ ಎರಡರಲ್ಲೂ ಒಂದು ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಮಾಡ್ಕೋಬೇಕಾಗಿದೆ. ಹೀಗಾಗಿ ಇದನ್ನೊಂದು ತಿಳ್ಕೊಳ್ಳಿ, ಸಿ ಟಿ ಇ ಟಿ ಅಥವಾ ಟಿ ಇ ಟಿ ಎರಡರಲ್ಲಿ ಒಂದು ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಮಾಡಿಕೊಡ್ರಿ. ವರ್ಷದಲ್ಲಿ ಎರಡು ಬಾರಿ ಟಿ ಇ ಟಿ ಅದು ಸಿ ಟಿ ಇ ಟಿ ಪರೀಕ್ಷೆಯನ್ನು ವರ್ಷದಲ್ಲಿ ಎರಡು ಬಾರಿ ಮಾಡ್ತಾರೆ. ಓಕೆ, ಎರಡು ಬಾರಿ ಸಿ ಟಿ ಇ ಟಿ ಪರೀಕ್ಷೆಯನ್ನು ವರ್ಷದಲ್ಲಿ ಮಾಡ್ತಾರೆ. ಟಿ ಇ ಟಿ ಪರೀಕ್ಷೆಯನ್ನು ಒಂದು ಬಾರಿ ಮಾಡ್ತಾರೆ. ಹೀಗಾಗಿ ಒಟ್ಟು ಆರು ಚಾನ್ಸುಗಳು ಯಾರು ಅಭ್ಯರ್ಥಿಗಳಿಗೆ ಸಿಗ್ತವೆ. ಹೀಗಾಗಿ ಟ್ರೈ ಮಾಡಿ ಮತ್ತು ನಮ್ಮ ಗುಂಪನ್ನು ಸಹಿತ ಜಾಯ್ನ್ ಆಗಿ ನಾವು ಸಹಿತ ಕಂಟೆಂಟನ್ನು ಫಾಲೋಅಪ್ ಮಾಡ್ತಾ ಬರ್ತೀವಿ. ಇನ್ನೊಂದು ಪ್ರಶ್ನೆ ಏನು ಅಂತಂದರೆ ಸಮಾನತೆ ತತ್ವಕ್ಕೆ ಧಕ್ಕೆ ಬರುತ್ತೆ. ನೋಡಿದ್ರೆ ಇಲ್ಲಿ ಶಿಕ್ಷಣ ಸಂಸ್ಥೆ ಟಿ ಇ ಟಿ ಅನ್ನೋದೇನಿದೆಯಲ್ಲ, ಇದು ಅಲ್ಪಸಂಖ್ಯಾತ ಶಿಕ್ಷಣ ಮತ್ತು ಉಚಿತ ಉಚಿತ ಅಲ್ಲ, ಬೇರೆ ಡಿಫರೆಂಟ್. ಇದು ಯಾವುದು ಅಂತಂದರೆ ಹೊರಗಡೆ ಇರುವಂಥದ್ದು ಸರ್ಕಾರಿ ಶಾಲೆಗಳು, ಏಡೆಡ್ ಶಾಲೆಗಳು, ಅನ್ಏಡೆಡ್ ಶಾಲೆಗಳು. ಇಲ್ಲಿ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಡುವಂಥ ಸರ್ಕಾರಿ ಶಾಲೆಗಳು, ಏಡೆಡ್ ಶಾಲೆಗಳು ಬರ್ತವೆ. ಇಲ್ಲಿ ನಾವು ಏನು ಮಾಡಬೇಕಾಗುತ್ತೆ, ಅರ್ಹತೆ ಸೇಮ್ ಇಡಬೇಕಾಗುತ್ತೆ. ಹೀಗಾಗಿ ಇವರು ಇದನ್ನೇ ಹೇಳ್ತಾರೆ ಸಮಾನತೆಯ ತತ್ವ. ನಾವೇನಾದರೂ ಅವರಿಗೆ ಸ ಏನು ಸಂವಿಧಾನದ ಬ ದತ್ತವಾಗಿ ಆರ್ಟಿಕಲ್ ಮೂವತ್ತರಲ್ಲಿ ಬಂದಂಥ ಧಾರ್ಮಿಕ ಹಕ್ಕನ್ನು ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಸಂವಿಧಾನದ ಹದಿನಾಲ್ಕನೇ ಹಕ್ಕಿನಡಿಯಲ್ಲಿ ಏನಿದೆ ಅಂತಂದರೆ ಸಮಾನತೆಯ ಹಕ್ಕು ಅಂತ ಬರ್ತದೆ. ಅದನ್ನು ನಾವು ಇದನ್ನು ಮಾಡ್ದಂಗೆ ಆಗುತ್ತೆ, ಸರಿಯಾಗಿ ಫಾಲೋಅಪ್ ಮಾಡ್ದಂಗೆ ಆಗೋಂಗಿಲ್ಲ. ಹೀಗಾಗಿ ನಾವು ಸಮಾನತೆ ತತ್ವದ ಅಡಿಯಲ್ಲಿ ನೋಡಬೇಕಾಗುತ್ತೆ ಅಂತೇಳಿ ಏನು ಮಾಡಿದೆ, ಅದನ್ನು ಸಂವಿಧಾನ ಪೀಠಕ್ಕೆ ಕಳಿಸ್ಕೊಟ್ಟಿದೆ. ಈಗ ಸಂವಿಧಾನ ಪೀಠ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಓಕೆ, ಇಲ್ಲಿ ಏನು ಡಿಸಿಷನ್ ಬರ್ತದೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಇವ್ರೇನು ಹೇಳ್ತಾರೆ, ಆರ್ ಟಿ ಐ ಕಾಯ್ದೆಗೆ ಬರುವ ಮೊದಲು ನೇಮಕೊಂಡ ಮತ್ತು ನಿವೃತ್ತಿಗೆ ಐದು ವರ್ಷಗಳಿಗಿಂತ ಹೆಚ್ಚು ಅವಧಿ ಇರುವ ಶಿಕ್ಷಕರು ಮುಂದಿನ ಎರಡು ವರ್ಷಗಳಲ್ಲಿ ಟಿ ಇ ಟಿ ಕಡ್ಡಾಯವಾಗಿ ತೇರ್ಗಡೆ ಆಗಬೇಕು. ಟಿ ಇ ಟಿ ತೇರ್ಗಡೆ ಆಗದಿದ್ದರೆ ಅವರು ಉದ್ಯೋಗ ಬಿಡಬೇ ಬಿಡಬಹುದು ಅಥವಾ ಕಡ್ಡಾಯವಾಗಿ ನಿವೃತ್ತಿ ಹೊಂದಬಹುದು. ಅಂದರೆ ಎರಡು ಚಾನ್ಸ್ ಕೊಡ್ತಾರೆ, ಒಂದು ಉದ್ಯೋಗ ನೀವು ಬಿಡ್ರಿ ಅಥವಾ ನಾವು ಕಡ್ಡಾಯವಾಗಿ ನಿಮಗೆ ನಿವೃತ್ತಿಯನ್ನು ಕೊಡ್ತೀವಿ. ಹೀಗಾಗಿ ಎರಡು ವರ್ಷದ ಒಳಗಾಗಿ ನೀವೇನು ಮಾಡಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೇಮಕಾತಿಗೆ ಬ ಇದೇನಿದೆ, ನೀವು ಪ್ರಮೋಷನ್ಗೆ ಟಿ ಇ ಟಿ ಕಡ್ಡಾಯ, ಓಕೆ, ಅದು ಗೊತ್ತಿರುವಂಥದ್ದು. ಮತ್ತು ಗುಣಮಟ್ಟಕ್ಕೆ ಒತ್ತು ಕೊಡ್ತಾ ಇದೆ. ಗುಣಮಟ್ಟ ಅಂತಂದರೆ ಬರೀ ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಸರಿ ಆಗೋದಿಲ್ಲ, ಇಲ್ಲಿ ಪ್ಲಸ್ ಶಿಕ್ಷಕರು ಸಹಿತ ಸರಿಯಾಗಿರಬೇಕು, ಸರಿಯಾದಂಥ ಕ್ವಾಲಿಫಿಕೇಷನ್ ಇರಬೇಕು ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಾರೆ. ಹೀಗಾಗಿ ಪ್ರಮುಖಾಂಶಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಶಿಕ್ಷಕರ ನೇಮಕಾತಿ ಮತ್ತು ಬಡ್ತಿಗೆ ಕಡ್ಡಾಯವಾಗಿ ಟಿ ಇ ಟಿ ಬೇಕು. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಅವರಿಗೆ ಧಾರ್ಮಿಕ ಹಕ್ಕು ಇದೆ ಮೂವತ್ತನೇ ಆರ್ಟಿಕಲ್ ಪ್ರಕಾರ. ಬಟ್ ಹದಿನಾಲ್ಕನೇ ಆರ್ಟಿಕಲ್ ಪ್ರಕಾರ ನಾವು ಸಮಾನತೆಗೆ ಧಕ್ಕೆ ಬರುತ್ತೆ, ಅವ್ರಿಗೊಂದು ಕ್ವಾಲಿಫಿಕೇಷನ್ ಇವ್ರಿಗೊಂದು ಕ್ವಾಲಿಫಿಕೇಷನ್ ಆಗುತ್ತೆ, ಇದು ದ್ವಂದ್ವ ಆಗುತ್ತೆ ಅಂತೇಳಿ ಅವ್ರೇನು ಮಾಡ್ತಾರೆ, ಸಂವಿಧಾನ ಪೀಠಕ್ಕೆ ಹೋಗುತ್ತೆ. ಸೇವೆಯಲ್ಲಿರುವಂಥ ಶಿಕ್ಷಕರು ಏನಿದ್ದಾರಲ್ಲ ಅವರು ಐದು ವರ್ಷಗಳಿಗಿಂತ ಹೆಚ್ಚು ಅವಧಿಯಲ್ಲಿದ್ದರೆ ಎರಡು ವರ್ಷದ ಒಳಗಾಗಿ ನೀವು ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳೋದು ಕಡ್ಡಾಯ. ಅಕಸ್ಮಾತ್ ನೀವೇನಾದರೂ ಐದು ವರ್ಷಕ್ಕಿಂತ ಕಡಿಮೆ ಇತ್ತು ಅಂತಂದರೆ ನಿಮಗೇನಿದೆ ಟಿ ಇ ಟಿ ಮಾಡಿಕೊಂಡು ನೀವೇನು ಮಾಡ್ಬೋದು, ಪ್ರಮೋಷನ್ ಮಾಡ್ಬೋದು ಅಥವಾ ಟಿ ಇ ಟಿ ಇಲ್ಲದೇ ಸಹಿತ ಮುಂದೆ ಹೋಗ್ಬೋದು ಅಂತೇಳಿ ಅವರು ಹೇಳ್ತಾ ಬರ್ತಾರೆ.
ಓಕೆ, ಇಷ್ಟು ಅಂಶಗಳನ್ನು ನಾವು ನೋಡ್ತಾ ಬಂದ್ವಿ. ಮತ್ತು ಇಲ್ಲಿ ಪ್ರಮುಖವಾಗಿ ಸಿ ಟಿ ಇ ಟಿ ಅಥವಾ ಟಿ ಇ ಟಿ ಯಾವುದಾದ್ರೂ ಒಂದು ಪರೀಕ್ಷೆಯನ್ನು ನೀವು ಪಾಸ್ ಮಾಡ್ಕೋಬೋದು. ಮತ್ತು ಇದು ಒಂದರಿಂದ ಎಂಟನೇ ತರಗತಿಯ ಕಲಿಸುವಂಥ ಶಿಕ್ಷಕರಿಗೆ ಮಾತ್ರ ಸಂಬಂಧಪಡುತ್ತೆ. Okay, thank you.